ರ ನ ರ ನ ರ ನು ರೇ ನ ರೇ ರ ನ ರ ನ.
ಜಾತಿ, ಧರ್ಮ, ಜನಾಂಗದ ಭೇದವಿಲ್ಲದೆ ಸಂಗೀತಕ್ಕೆ ಎಲ್ಲರನ್ನ ಒಗ್ಗೂಡಿಸುವ ಅದ್ಭುತ ಶಕ್ತಿ ಇದೆ. ಇದನ್ನು ಮನಗಂಡು ರಾಜ ಮಹಾರಾಜರು, ಕಲಾವಿದರು, ಕವಿಗಳಿಗೆ ತಮ್ಮ ಆಸ್ಥಾನದಲ್ಲಿ ಆಶ್ರಯ ನೀಡಿ ಪ್ರೋತ್ಸಾಹ ನೀಡ್ತಾ ಇದ್ರು. ವಿಜಯಪುರವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಸುಮಾರು ಎರಡ್ನೂರು ವರ್ಷ ಆಳಿದ ಆದಿಲ್ ಶಾಹಿ ಸುಲ್ತಾನರು ಕಲೆ, ಸಾಹಿತ್ಯ, ಸಂಗೀತಕ್ಕೆ ಅಪಾರ ಕೊಡುಗೆ ನೀಡಿದರು. ಇಲ್ಲಿರುವ ಸಂಗೀತ ಮಹಲ್ ಬಿಜಾಪುರ ಸುಲ್ತಾನೊಬ್ಬನ ಸಂಗೀತ ಪ್ರೇಮದ ಸಾಕ್ಷಿಯಾಗಿ ನಿಂತಿದೆ. ಆ ಸುಲ್ತಾನ್ನ ಹೆಸರು ಎರಡನೇ ಇಬ್ರಾಹಿಂ ಆದಿಲ್ ಷಾ. ಸಾವಿರದ ಐದುನೂರ ಎಂಬತ್ತರಿಂದ ಸಾವಿರದ ಆರುನೂರ ಇಪ್ಪತ್ತೇಳರವರೆಗೆ ನಲವತ್ತೇಳು ವರ್ಷಗಳ ಕಾಲ ಆಳಿದ ಇಬ್ರಾಹಿಂ ಆದಿಲ್ ಷಾ ಒಬ್ಬ ಬಹುದೊಡ್ಡ ಕಲಾ ಪ್ರೇಮಿಯಾಗಿದ್ದ. ಮೇಡೋಸ್ ಟೈಲರ್ ಎಂಬ ಇತಿಹಾಸಕಾರ ಈ ಸುಲ್ತಾನನ್ನ ಆದಿಲ್ ಶಾಹಿ ಮನೆತನದಲ್ಲೇ ಅತ್ಯಂತ ಶ್ರೇಷ್ಠ ದೊರೆ ಎಂದು ಹೊಗಳಿದ್ದಾನೆ. ಸ್ವತಃ ಕವಿ, ಸಂಗೀತಗಾರನಾಗಿದ್ದ ಸುಲ್ತಾನ ತನ್ನ ಆಸ್ಥಾನದಲ್ಲಿ ಸಾವಿರಾರು ಕಲಾವಿದರಿಗೆ ಆಶ್ರಯ ನೀಡಿದ್ದ. ಅಷ್ಟೇ ಅಲ್ಲದೆ ತನ್ನ ರಾಜ್ಯದಲ್ಲಿ ವಾಸಿಸುತ್ತಿದ್ದ ಸರ್ವಧರ್ಮ ಪ್ರಜೆಗಳನ್ನ ಸಮಾನವಾಗಿ ಕಾಣ್ತಾ ಇದ್ದ. ಹೀಗಾಗಿ ಜನರು ಈ ಸುಲ್ತಾನನಿಗೆ ಜಗದ್ಗುರು ಬಾದ್ಶಾ ಎಂಬ ಬಿರುದನ್ನೇ ನೀಡಿದರು. ಸಂಗೀತದ ಬಹುದೊಡ್ಡ ಆರಾಧಕನಾಗಿದ್ದ ಸುಲ್ತಾನ್ ಇಬ್ರಾಹಿಂ ತನ್ನ ಸಂಗೀತ ಪ್ರೇಮಕ್ಕೆ ಸಾಕ್ಷಿ ಎಂಬಂತೆ ಬಿಜಾಪುರ ಹೊರಭಾಗದಲ್ಲಿ ನವರಸಪುರ ಎಂಬ ಹೊಸ ರಾಜಧಾನಿ ನಿರ್ಮಿಸಲು ಮುಂದಾಗ್ತಾನೆ. ತನ್ನ ಆಸ್ಥಾನದಲ್ಲಿದ್ದ ನವಾಬ್ ಶಹಜ್ ಖಾನನಿಗೆ ಈ ಜವಾಬ್ದಾರಿ ವಹಿಸುತ್ತಾನೆ. ಸುಮಾರು ಇಪ್ಪತ್ತು ಸಾವಿರ ಜನರು ಈ ಹೊಸ ರಾಜಧಾನಿ ನಿರ್ಮಾಣ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು ಎನ್ನುತ್ತದೆ ಇತಿಹಾಸ. ಈ ಹೊಸ ರಾಜಧಾನಿಯ ಪ್ರಮುಖ ಆಕರ್ಷಣೆಯೇ ಈ ಸಂಗೀತ ಮಹಲ್ ಮತ್ತು ನಾರಿ ಮಹಲ್.
Dim dum da na da dim da na da dim dum da na da dim da na dim dum da na dim dum da na da dim da na na o da ni da da ni da na di da na na o da ni da da ni da na di da na na da na da di ya na da dim dum da na da dim da na Dum ta na ta dim ta na dim dum ta na
Sultan Ibrahim Adil Shah ತನ್ನ ಆಸ್ಥಾನದಲ್ಲಿ ಸುಮಾರು ಮೂರು ಸಾವಿರ ಕಲಾವಿದರಿಗೆ ಆಶ್ರಯ ನೀಡಿದ್ದ. ದೇಶ ವಿದೇಶಗಳಿಂದ ಬಂದಿದ್ದ ಕಲಾವಿದರು ಅವನಲ್ಲಿ ಆಶ್ರಯ ಪಡೆದುಕೊಂಡಿದ್ದರು. ಈ ಎಲ್ಲಾ ಕಲಾವಿದರಿಗೆ ಆಶ್ರಯ ನೀಡುವ ಸಲುವಾಗಿ ಹಾಗೂ ಸಂಗೀತ ಕಚೇರಿಗಳನ್ನ ನಿರಂತರವಾಗಿ ನಡೆಸಲು ಈ ಸುಂದರ ಅರಮನೆಯನ್ನ ನಿರ್ಮಿಸಿದ ಎನ್ನಲಾಗುತ್ತದೆ. ಅರಮನೆಯ ಸಭಾಂಗಣದಲ್ಲಿ ಸಂಗೀತ ಮತ್ತು ನೃತ್ಯ ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ಸುಲ್ತಾನ ಕಲಾವಿದರಿಗೆ ಬೆಲೆ ಬಾಳುವ ಬಹುಮಾನಗಳನ್ನು ನೀಡ್ತಾ ಇದ್ದ.
dim dum ta na ta dim ta na na dim dum ta na ah dim dum ta na ta dim ta na dim ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ದ ನಿ ರೆ ಸ ರಿ ದೋಂ ತ ನ ತ ರಿ.
ವಿಶಾಲವಾದ ಮೈದಾನದಲ್ಲಿರುವ ಈ ಅರಮನೆ ಸುತ್ತಲೂ ದೊಡ್ಡ ತಡೆಗೋಡೆ ನಿರ್ಮಿಸಲಾಗಿದೆ. ಇದಕ್ಕೆ ಒಂಬತ್ತು ದ್ವಾರಗಳಿವೆ. ದೊಡ್ಡ ದರ್ಬಾರ್ ಹಾಲ್, ಕೊಠಡಿಗಳು, ಶೌಚಾಲಯ, ಸ್ನಾನಗೃಹ ಸೇರಿದಂತೆ ಕಲಾವಿದರಿಗೆ ಬೇಕಾದ ಎಲ್ಲ ಸೌಲಭ್ಯಗಳು ಸಂಗೀತ ಮಹಲ್ನಲ್ಲಿ ಇದ್ದವು. ರಾಜಮನೆತನದವರು ತಮ್ಮ ಗ್ಯಾಲರಿಯಿಂದ ಸಂಗೀತ ಮತ್ತು ನೃತ್ಯ ಪ್ರದರ್ಶನಗಳನ್ನ ವೀಕ್ಷಣೆ ಮಾಡ್ತಾ ಇದ್ರು. ಅರಮನೆಯ ಮೇಲ್ಛಾವಣಿ ಕುಸಿದು ಹೋಗಿರುವ ಕಾರಣ ಅರಮನೆಯ ಮೂಲ ಸ್ವರೂಪ ಈಗ ನಮಗೆ ನೋಡಲು ಸಿಗುವುದಿಲ್ಲ. ಒಳಗಿನ ಕೆಲವು ಗೋಡೆಗಳು ಶಿಥಿಲಗೊಂಡಿವೆ. ಅದರಲ್ಲಿ ಹೆಚ್ಚಿನವು ಪಾಳು ಬಿದ್ದಿವೆ. ಅರಮನೆಯ ಬೃಹತ್ ಕಮಾನುಗಳು ಮಾತ್ರ ಸುಸಜ್ಜಿತವಾಗಿವೆ. ಅಲ್ಪ ಸ್ವಲ್ಪ ಉಳಿದಿರುವ ಮೇಲ್ಛಾವಣಿ ಕುಸಿಯದಂತೆ ಬ್ರಿಟಿಷರ ಕಾಲದಲ್ಲಿ ಎರಡು ಆಧಾರ ಸ್ತಂಭಗಳನ್ನ ನಿರ್ಮಿಸಲಾಗಿದೆ. sangeet mahal ಪಕ್ಕದಲ್ಲೇ ನಾರಿ ಮಹಲ್ ಇದೆ. ಇಲ್ಲಿ ಮಹಿಳಾ ಕಲಾವಿದರಿಗೆ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಲಾಗ್ತಾ ಇತ್ತು. ಆದರೆ ನಾರಿ ಮಹಲ್ನ ಬಹುತೇಕ ಗೋಡೆಗಳು ಬಿದ್ದು ಹೋಗಿದ್ದು ಇಲ್ಲಿ ಕೆಲವೇ ಕೆಲವು ಅವಶೇಷಗಳು ಉಳಿದುಕೊಂಡಿವೆ. ಅರಮನೆ ಮುಂದೆ ಒಂದು ದೊಡ್ಡ ಹೊಂಡ ಇದೆ. ಇದರಲ್ಲಿ ಪೂರ್ತಿ ನೀರು ತುಂಬಿದ ಸಂದರ್ಭದಲ್ಲಿ ಕಾಣಸಿಗುವ ಸಂಗೀತ ಮಹಲ್ನ ಪ್ರತಿಬಿಂಬ ಎಲ್ಲರ ಗಮನ ಸೆಳೆಯುತ್ತೆ. ಇದೇ ಕಾರಣಕ್ಕೆ ಸ್ಥಳೀಯ ಯುವಕ ಯುವತಿಯರು ಹಾಗೂ ಛಾಯಾಗ್ರಾಹಕರ ಪಾಲಿಗೆ ಈ ಅರಮನೆ ನೆಚ್ಚಿನ ತಾಣವಾಗಿದೆ. ಇಲ್ಲಿನ ಸುರಂಗ ಮಾರ್ಗ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿರುವ ಇಬ್ರಾಹಿಂ ರೋಜಾವನ್ನ ಸಂಪರ್ಕಿಸುತ್ತದೆ ಎಂದು ಸ್ಥಳೀಯರು ಹೇಳ್ತಾರೆ. ಆದರೆ ಇದಕ್ಕೆ ಬಲವಾದ ಪುರಾವೆಗಳಿಲ್ಲ.
ಭಾರತೀಯ ಶಾಸ್ತ್ರೀಯ ಸಂಗೀತ ಮತ್ತು ನೃತ್ಯದಲ್ಲಿ ನವರಸಗಳಿಗೆ ಹೆಚ್ಚಿನ ಮಹತ್ವ ನೀಡಲಾಗಿದೆ. ಎರಡನೇ ಇಬ್ರಾಹಿಂ ಆದಿಲ್ ಶಾಗೆ ಸಂಗೀತದ ಮೇಲೆ ಅದೆಷ್ಟು ಪ್ರೀತಿ ಇತ್ತು ಅಂದ್ರೆ ತನ್ನ ಹಲವು ವ್ಯವಹಾರಗಳಲ್ಲೂ ಸಂಗೀತವನ್ನ ನೆನಪಿಸುವ ಹೆಸರುಗಳನ್ನು ಇಟ್ಟಿದ್ದ. ಅವನ ಹೊಸ ರಾಜಧಾನಿಗೆ ನವರಸಪುರ ಎಂಬ ಹೆಸರು ಇಟ್ಟಿದ್ದ. ಸ್ವತಃ ಸಂಗೀತ ಕುರಿತು ಕಿತಾಬ್ ಇ ನವರಸ್ ಎಂಬ ಕೃತಿ ಬರೆದಿದ್ದ. ಹಿಂದೂ ಧರ್ಮದಲ್ಲಿ ವಿದ್ಯೆ ಮತ್ತು ಸಂಗೀತದ ಅಧಿದೇವತೆ ಎಂದು ಪರಿಗಣಿಸುವ ಸರಸ್ವತಿಯನ್ನ ವರ್ಣಿಸುವ ಪದ್ಯದ ಮೂಲಕ ಈ ಕೃತಿಯನ್ನ ಆರಂಭಿಸಿರುವುದು ವಿಶೇಷ. ಇಲ್ಲಿನ ಸಂಗೀತಗಾರರ ತಂಡಕ್ಕೆ ಲಸ್ಕರ್ ಎ ನವರಸ್ ಎಂದು ಹೆಸರಿಟ್ಟಿದ್ದ. ಇವನ ಪಟ್ಟದ ಆನೆಯ ಹೆಸರು ನವರಸ್ ಪೈಕರ್. ನವರಸ್ ಮೋಹರ್ ಎಂಬ ನಾಣ್ಯವನ್ನು ಸಹ ಬಿಡುಗಡೆ ಮಾಡಿದ್ದ. ಬಹುಶಃ ಇತಿಹಾಸದಲ್ಲಿ ಸಂಗೀತಕ್ಕೆ ಇಷ್ಟು ಪ್ರಾಮುಖ್ಯತೆ ನೀಡಿದ ದೊರೆ ಮತ್ತೊಬ್ಬ ಸಿಗಲಾರ. ಸಾವಿರದ ಆರುನೂರ ಇಪ್ಪತ್ನಾಲ್ಕರಲ್ಲಿ ಸೇನಾಪತಿ ಮಲಿಕ್ ಅಂಬರ್ ನೇತೃತ್ವದಲ್ಲಿ ಅಹಮದ್ ನಗರದ ನಿಜಾಂ ಶಾಹಿಗಳು ಬಿಜಾಪುರದ ಮೇಲೆ ದಾಳಿ ಮಾಡಿದರು. ಈ ಸಂದರ್ಭದಲ್ಲಿ ನಿರ್ಮಾಣ ಹಂತದಲ್ಲಿದ್ದ ನವರಸಪುರದ ಬಹುತೇಕ ಕಟ್ಟಡಗಳು ನಾಶವಾದವು ಎಂದು ಇತಿಹಾಸ ಹೇಳುತ್ತದೆ. ಇದರಿಂದಾಗಿ ಸುಲ್ತಾನ್ ಇಬ್ರಾಹಿಮನ ಹೊಸ ರಾಜಧಾನಿಯ ಕನಸು ಕನಸಾಗಿ ಉಳಿತು. ಭಾರತೀಯ ಪುರಾತತ್ವ ಇಲಾಖೆ ಇದನ್ನು ಸಂರಕ್ಷಿತ ಸ್ಮಾರಕ ಎಂದು ಘೋಷಣೆ ಮಾಡಿದೆ. ಇತ್ತೀಚಿನ ವರ್ಷಗಳಲ್ಲಿ ಇಲ್ಲಿ ಸಂಗೀತ ಕಾರ್ಯಕ್ರಮ ನಡೆಸುವ ಸಲುವಾಗಿ ವೇದಿಕೆಯನ್ನು ನಿರ್ಮಿಸಲಾಗಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾಡಳಿತ ಸಹಯೋಗದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಹಂಪಿ ಉತ್ಸವ, ಲಕ್ಕುಂಡಿ ಉತ್ಸವ ಮಾದರಿಯಲ್ಲಿ ಇಲ್ಲಿ ನವರಸಪುರ ಸಂಗೀತ ಉತ್ಸವ ಆಚರಿಸಲಾಯಿತು. ಇದಾದ ಬಳಿಕ ಹದಿನೇಳು ವರ್ಷಗಳ ನಂತರ ಎರಡು ಸಾವಿರದ ಐದರಲ್ಲಿ ಎರಡನೇ ಬಾರಿಗೆ ನವರಸಪುರ ಉತ್ಸವ ಆಚರಿಸಲಾಯಿತು. ಎರಡು ಸಾವಿರದ ಆರು, ಎರಡು ಸಾವಿರದ ಹನ್ನೊಂದು ಹಾಗೂ ಎರಡು ಸಾವಿರದ ಹದಿನೈದರಲ್ಲಿ ಇಲ್ಲಿ ಸಂಗೀತ ಉತ್ಸವ ನಡೆದಿದೆ. ಅರಮನೆಯನ್ನ ಅಭಿವೃದ್ಧಿಪಡಿಸಬೇಕು, ಪ್ರತಿ ವರ್ಷ ಇಲ್ಲಿ ನವರಸಪುರ ಉತ್ಸವ ಆಚರಿಸಬೇಕು, ಅದರಲ್ಲಿ ಸ್ಥಳೀಯ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕು ಎನ್ನುವುದು ವಿಜಯಪುರ ಜನರ ಬಹುದಿನಗಳ ಆಗ್ರಹವಾಗಿದೆ. ವಿಜಯಪುರ ಕೇಂದ್ರ ಬಸ್ ನಿಲ್ದಾಣದಿಂದ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿರುವ ಈ ಸಂಗೀತ ಮಹಲ್ ತೊರವಿ ಗ್ರಾಮದ ಹತ್ತಿರ ಇದೆ. ಹೆದ್ದಾರಿ ಪಕ್ಕದಲ್ಲೇ ಈ ಅರಮನೆ ಇದ್ದು ಸಾಕಷ್ಟು ಬಸ್ ಹಾಗೂ ಆಟೋ ಸೌಲಭ್ಯ ಇದೆ. ಇದನ್ನು ವೀಕ್ಷಿಸಲು ಯಾವುದೇ ರೀತಿಯ ಪ್ರವೇಶ ಶುಲ್ಕ ಇರೋದಿಲ್ಲ. ವಿಜಯಪುರಕ್ಕೆ ಬಂದಾಗ ಸಂಗೀತ ಮಹಲ್ ನೋಡೋದನ್ನ ಮಾತ್ರ ಮರೆಯಬೇಡಿ.